ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಮಹಾವೀರ್ ಪಿ ಜೈನ್, ಕಂಚಿಕೊಪ್ಪ. ನಾನು ಈಗ ಪಂಪರ ಕುರಿತು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಪಂಪರು ಆದಿಕವಿ ಎಂದು ಮಹಾಕವಿ ಎಂದು ಹೆಸರು ಪಡೆದ ಪಂಪರು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಎರಡು ಕೃತಿಗಳನ್ನು ಗದ್ಯ ಪದ್ಯ ಸೇರಿ ಚಂಪೂ ಶೈಲಿಯಲ್ಲಿ ರಚಿಸಿದ್ದಾರೆ. ಆದಿಕವಿ ಎಂದು ಹೆಸರು ಪಡೆದ ಪಂಪರು ಕನ್ನಡದ ಮೂರು ರತ್ನತ್ರಯರಲ್ಲಿ ಒಬ್ಬರಾಗಿದ್ದಾರೆ ಎಂದು ಹೇಳಬಹುದು. ಇವರು ಕನ್ನಡಿಗರು ಇವರನ್ನು ಯುಗ ಪ್ರವರ್ತಕನೆಂದು ಗೌರವಿಸಿದ್ದಾರೆ. ಅಷ್ಟೇ ಅಲ್ಲದೆ ಇತಿಹಾಸಕಾರರು ಪಂಪ ಯುಗವನ್ನು ಜೈನರ ಯುಗವೆಂದೇ ಬಣ್ಣಿಸಿದ್ದಾರೆ ಎಂದು ಹೇಳುತ್ತಾ ಪಂಪರ ಕುರಿತು ಒಂದೆರಡು ಮಾತನಾಡಲು ಬಯಸುತ್ತೇನೆ. ಪಂಪರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಕ್ರಿಸ್ತಶಕ 902ರಲ್ಲಿ ಜನಿಸಿದರು. ಇವರು ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಲಬ್ಬೆ. ಅಬ್ಬಲಬ್ಬೆಯು ಅಣ್ಣಿಗೇರಿಯ ಜೋಯಿಸ ನರಸಿಂಗರ ಮೊಮ್ಮಗಳು ಎಂದು ಹೇಳಬಹುದು. ಇವರ ತಂದೆ ಇವರು ಬೆಳೆದು ದೊಡ್ಡವರಾಗುತ್ತಾ ಬಂದ ಹಾಗೆ ಇವರನ್ನು ದೇವೇಂದ್ರ ಮುನಿಗಳ ಗುರುಕುಲಕ್ಕೆ ವಿದ್ಯಾಭ್ಯಾಸಕ್ಕೆ ಸೇರಿಸುತ್ತಾರೆ. ಅಲ್ಲಿ ಅವರು ಗಣಿತ, ವ್ಯಾಕರಣ, ಸಂಗೀತ, ಶಿಲ್ಪಕಲೆ, ವೈದ್ಯ, ವೇದ ಶಾಸ್ತ್ರಗಳನ್ನು ಗುರು ದೇವೇಂದ್ರ ಮುನಿಗಳಿಂದ ಕಲಿತು ಸಕಲ ವಿದ್ಯಾಪಾರಂಗತರಾಗಿ ಬೆಳೆದರು. ಹೀಗೆ ಅವರು 935ರಿಂದ 45ರವರೆಗೆ ಆಳಿದ ರಾಷ್ಟ್ರಕೂಟರ ಸಾಮಂತ ದೊರೆಯಾದ ಇಮ್ಮಡಿ ಅರಿಕೇಸರಿಯ ಆಸ್ಥಾನದಲ್ಲಿ ಆಶ್ರಯ ಪಡೆದು ಅಲ್ಲಿ ಉತ್ತಮ ಯೋಧರಾಗಿ ಕಾರ್ಯನಿರ್ವಹಿಸಿದರು. ಅಷ್ಟೇ ಅಲ್ಲದೆ ಉತ್ತಮ ಕವಿಯಾಗಿಯೂ ಕಾರ್ಯನಿರ್ವಹಿಸಿದರು ಎಂದು ಹೇಳುತ್ತಾ ಅವರು ಪೂರ್ವಜರು ವೆಂಗಿ ಮಂಡಲದವರು. ವೆಂಗಿ ಮಂಡಲವು ಕೃಷ್ಣ ಮತ್ತು ಗೋದಾವರಿ ನಡುವಿನ ಇದ್ದ ಪ್ರದೇಶವೆಂದು ಹೇಳಲಾಗಿದೆ. ಅಲ್ಲಿ ಅವರು ಶ್ರೀವತ್ಸ ಗೋತ್ರಕ್ಕೆ ಸೇರಿದವರು ಎಂದು ತಿಳಿದು ಬಂದಿದ್ದು, ಅವರು ಯಜ್ಞಯಾಗಾದಿಗಳಲ್ಲಿ ನಡೆಯುವ ಹಿಂಸೆಯನ್ನು ವಿರೋಧಿಸಿ ಜೈನ ಮತಕ್ಕೆ ಮತಾಂತರ ಹೊಂದಿದ್ದಾರೆ ಎಂದು ತಿಳಿದು ಬಂದಿರುತ್ತದೆ. ಈ ಅವರು ಬನವಾಸಿ ದೇಶಕ್ಕೆ ಬಂದು ಪೂರ್ವಜರು ಬಂದು ನೆಲೆಸಿದರು ಎಂದು ತಿಳಿದು ಬಂದಿದ್ದು, ಅವರಿಗೆ ಜಿನವಲ್ಲಭ ಎಂಬ ಒಬ್ಬ ತಮ್ಮನೂ ಇದ್ದಾನೆ. ಹೀಗೆ ಪಂಪರು ತನ್ನ ತಾಯ್ನಾಡನ್ನು ಹೀಗೆ ಹೇಳಿಕೊಂಡಿದ್ದಾರೆ. ಆರಂಕುಶವಿಟ್ಟಡಂ ನೆನೆಯುವುದೆನ್ನ ಮನವಂ ಬನವಾಸಿ ದೇಶಮಂ ಎಂದು ತನ್ನ ಕನ್ನಡ ಪ್ರೇಮವನ್ನು ಹೇಳಿಕೊಂಡಿದ್ದು, ಅವರು ಪುಲಿಗೆರೆಯ ತಿರುಳು ಕನ್ನಡದಲ್ಲಿ ಕಾವ್ಯ ರಚಿಸಿದ್ದೇನೆ ಎಂದು ಹೇಳಿಕೊಂಡಿದ್ದು, ಅವರು 941ರಲ್ಲಿ ಗುಣಸೇನಾಚಾರ್ಯರು ಬರೆದಿರುವ ಪೂರ್ವ ಪುರಾಣದಿಂದ ಬಂದಿರುವ ಸಂಗತಿಗಳನ್ನು ಆದಿಪುರಾಣದಲ್ಲಿ ತಿಳಿಸಿದ್ದಾರೆ. ಅಲ್ಲಿ ಅವರು ಋಷಭನಾಥರ ವೈರಾಗ್ಯಕ್ಕೆ ಕಾರಣವಾದ ನೀಲಾಂಜನೇಯ ನೃತ್ಯ ಪ್ರಸಂಗವನ್ನು ಅತ್ಯಂತ ಮನಮುಟ್ಟುವ ರೀತಿಯಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಭರತನ ದಂಡಯಾತ್ರೆ, ರಾಜ್ಯವೈಭೋಗ ಹಾಗೂ ಭರತ ಬಾವಲಿ ವಿದ್ಯಾ ಪ್ರಸಂಗವನ್ನಂತೂ ಅಚ್ಚುಕಟ್ಟಾಗಿ ತಿಳಿಸಿದ್ದಾರೆ.
ಬಾಹುಬಲಿಯ ವೈರಾಗ್ಯಕ್ಕೆ ಕಾರಣವಾದ ವಿಷಯಗಳನ್ನು ತಿಳಿಸಿದ್ದಾರೆ ಎಂದು ಹೇಳುತ್ತಾ, ಅವರ ಇನ್ನೊಂದು ಕೃತಿಯಾದ ವಿಕ್ರಮಾರ್ಜುನ ವಿಜಯ, ಇದು ಒಂದು ಅಲೌಕಿಕ ಕೃತಿಯಾಗಿದ್ದು, ಇದು ಕವಿ ವ್ಯಾಸರು ಬರೆದಿರುವ ಮಹಾಭಾರತವನ್ನು ಪ್ರಾದೇಶಿಕ ಭಾಷೆಯಿಂದ ದೇಶೀಯ ಭಾಷೆಗೆ ಬರೆದಿದ್ದಾರೆ, ಅಂದರೆ ಕನ್ನಡಕ್ಕೆ ಬರೆದಿದ್ದಾರೆ ಎಂದು ಹೇಳಬಹುದು. ಇದರಲ್ಲಿ ಅವರು ವ್ಯಾಸ ಮುನೀಂದ್ರರು ವಚನಾಮೃತ ವಾರ್ಧ್ಯಂ ಎನಿಸುವ ಕವಿ ವ್ಯಾಸನೆಂಬ ಗರ್ವ ಎನಗಿಲ್ಲವೆಂದು ಹೇಳಿದ್ದಾರೆ. ಇವರು ಅಲ್ಲಿ ಕೃಷ್ಣಾರ್ಜುನರ ಯುದ್ಧ ಕಾಳಗ, ಕರ್ಣ ದುರ್ಯೋಧನರ ಸ್ನೇಹ, ಅನೇಕ ವಿಷಯಗಳನ್ನು ತಿಳಿಸಿದ್ದು, ಇದರಲ್ಲಿ ತನಗೆ ಆಶ್ರಯದಾತ ಇಮ್ಮಡಿ ಅರಿಕೇಸರಿ ಅರ್ಜುನನಿಗೆ ಹೋಲಿಸಿ ಬರೆದಿದ್ದು ಮಹತ್ವವೆನಿಸಿದೆ. ಇದರಲ್ಲಿ ಇದನ್ನು 6 ತಿಂಗಳ ಸಮಯದಲ್ಲಿ ರಚಿಸಿದ್ದೇನೆ ಎಂದು ಹೇಳಿಕೊಂಡಿದ್ದು, ಇದರಲ್ಲಿ 14 ಆಶ್ವಾಸಗಳು ಹಾಗೂ 1609 ಪದ್ಯಗಳನ್ನು ಒಳಗೊಂಡಿದೆ ಎಂದು ಹೇಳಬಹುದು. ಪಂಪರು ತಮ್ಮ ಜಿನವಲ್ಲಭ ರಚಿಸಿರುವ ಕುಕ್ಯಾಲ ಎಂಬ ಶಾಸನದಿಂದ ಇವು ತಿಳಿದು ಬಂದಿರುತ್ತವೆ ಎಂದು ಹೇಳಬಹುದು. ಪಂಪರಿಗೆ ಅನೇಕ ಬಿರುದುಗಳು ಬಂದಿದ್ದು, ಇವರಿಗೆ ನಾಡೋಜ, ಕನ್ನಡ ಯುಗ ಪ್ರವರ್ತಕ, ಕಾವ್ಯಗಳ ಜನಕ ಇನ್ನು ಮುಂತಾದ ಬಿರುದುಗಳು ಬಂದಿರುತ್ತವೆ. ಪಂಪರನ್ನು ಕನ್ನಡದ ಸಾಧಕರಿಗೆ ಪಂಪ ಪ್ರಶಸ್ತಿಗಳನ್ನು ಕೊಡುತ್ತಾ ಗೌರವಿಸುತ್ತಾ ಬಂದಿದ್ದಾರೆ ಎಂದು ಹೇಳುತ್ತಾ, ನನಗೆ ಅವಕಾಶ ನೀಡಿದ ತಮ್ಮೆಲ್ಲರಿಗೂ ವಂದಿಸುತ್ತಾ, ಎಲ್ಲರಿಗೂ ಜೈ ಜಿನೇಂದ್ರಗಳು.